ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, Ford Ecosport.
ಇದೆಷ್ಟು ಮಾಡಲು ಗಾಡಿ?
ಫೋರ್ಟೀನ್ ಮಾಡಲು.
ಇದು ಓನರ್ ಎಷ್ಟಾಗಿದ್ದಾರೆ?
Second owner.
Documents ಎಲ್ಲ ಗಾಡಿದು?
ಎಲ್ಲ ರನ್ನಿಂಗ್ ಐತೆ.
ಅದ್ರ ಲೋನ್ ಇದೆಯಾ ಗಾಡಿ ಮೇಲೆ?
ಏನಿಲ್ಲ, ಲೋನ್ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಗೈತೆ. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಆಗಿದೆ ನಿಮಗೆ ಒಂದು ಇಪ್ಪತ್ತೇಳೇನೋ.
ಹ್ಞೂ ಇದೇನು ಬರ್ತದೆ ಫೀಚರ್ಸ್ ಗಾಡಿದ ಒಳಗಡೆ?
A C, power steering, four door power window, centre lock, six air bag, button start,
ಹ್ಞೂ ಹಾಂ ಹಾಂ
mag wheel ಐದುನು.
ಐದು ಮ್ಯಾಗಲ್ ಬರ್ತದೆ.
ಹ್ಮ್.
ಫುಲ್ಲಿ ಲೋಡೆಡ್ ಗಾಡಿ ಎಲ್ಲ ಇದು?
ಹಾ.
ಫುಲ್ಲಿ ಲೋಡೆಡ್ ಎಲ್ಲ ನೀಟಾಗೈತೆ.
ಹಾ, full top end titanium.
Titanium. Dent scratches ಹತ್ರ ಏನಿಲ್ಲ ನನ್ನ ಗಾಡಿ?
ಏನಿಲ್ಲ ಏನಿಲ್ಲ, ಚೆನ್ನಾಗೈತಲ್ಲ.
ಇದೆಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗಾ?
ಹಾಂ.
ಗಾಡಿಗೆ ರೈಟು ಬಂದ್ಬಿಟ್ಟು ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ತಾ ಇದೀವಿ.
ನಾಲ್ಕೂವರೆ.
ಹಾ, Vehicles Dealer ಚಾನಲ್ ಕಡೆಯಿಂದ ಬಂದ್ರೆ ಫೈನಲ್ ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಫೈನಲ್.
ಹ್ಞೂ ನಾಲ್ಕು ಮೂವತ್ತು ಫೈನಲ್, ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಮ್.
ಲೋನ್ ಆಪ್ಷನ್ ಐತಾನ ಗಾಡಿ ಏನಾರ?
ಹ್ಞೂ, ಲೋನ್ ಆಪ್ಷನ್ ಐತೆ.
ಲೋನ್ ಆಪ್ಷನ್ ಕೊಡ್ತೀರಾ?
ಮೂರ್ ಲಕ್ಷ ಮೂರುವರೆ ಲಕ್ಷ ಲೋನೇ ಆಗುತ್ತೆ ಗಾಡಿಗೆ.
ಮೂರು ಮೂರುವರೆ ಲೋನ್ ಆಗ್ತದಾ?
ಹ್ಮ್.
ಈಗ ನಾಲ್ಕೂವರೆ ಹೇಳ್ತಿದ್ರೆ ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಆಗ್ತದೆ.
ಹ್ಮ್.
ಓಕೆ, ವೆಬ್ಸೈಟ್ ಮಾಡ್ತೀವಿ ಗಾಡಿ.
ಆಯ್ತು.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಆಯ್ತು.
Thank you.